ನಾನೀಗ ಬಂದಿರುವಂತ ಸ್ಟಾಲ್ ನೀವು ನೋಡ್ತಾ ಇದ್ದೀರಾ, ಇಲ್ಲೆಲ್ಲ ವಸ್ತುಗಳನ್ನ ನೋಡ್ತಾ ಇದ್ದೀರಾ. ಇನ್ನೊಂದು ವಿಶೇಷತೆ, ಯೋಜನೆಯಲ್ಲಿ ಡಿಜಿಟಲ್ ಕ್ರಾಂತಿ ಅನ್ನುವಂತ ಒಂದು ಹೆಡ್ಲೈನ್ ಕೂಡ ಕೊಟ್ಟಿದ್ದಾರೆ. ಏನಿದ್ರ ವಿಶೇಷತೆ ಅಪ್ಪ, ಏನ್ ಈ ಯೋಜನೆಯಲ್ಲಿ ಡಿಜಿಟಲ್ ಕ್ರಾಂತಿಯನ್ನ ಮಾಡಿರುವಂತದ್ದು? ಇದರ ಬಗ್ಗೆ ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಸ್ಪೆಷಲಿಸ್ಟ್ ಇದ್ದಾರೆ, ಅವ್ರ ಜೊತೆಗೆ ಮಾತನಾಡೋಣ. ಸರ್, ಏನು ಇದು ಕ್ರಾಂತಿ, ಡಿಜಿಟಲ್ ಕ್ರಾಂತಿ?
ಇದು ಡಿಜಿಟಲ್ ಕ್ರಾಂತಿ ಅಂತಂದ್ರೆ ನಮ್ದು ಈಗ ನಿಮ್ಗೆ ಗೊತ್ತಿರುವ ಹಾಗೆ ನಮ್ದು ಯೋಜನೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಪ್ರಾರಂಭವಾಗಿದೆ.
ಹ್ಮ್ ಹ್ಮ್
ಆವಾಗದಿಂದ ನಾವು ಇವತ್ತಿನ ಡೇವರೆಗೆ ನಮ್ದು ಏನೇನೆಲ್ಲ ಸಾಫ್ಟ್ವೇರ್ ಇರ್ಬೋದು ಅಥವಾ ಡಿಜಿಟಲ್ ಇದರಲ್ಲಿ ಚೇಂಜಸ್ ಆಗಿದೆ, ಅದರ ಬಗ್ಗೆ ನಾವು ಇದರಲ್ಲಿ ಡಿಸ್ಪ್ಲೇ ಮಾಡಿದ್ವಿ. ಅಂದ್ರೆ ಆ, ನಮ್ದು ಯೋಜನೆಯಲ್ಲಿ ಮೊದಲ ಟೈಮಲ್ಲಿ ಬಳಕೆ ಆಗಿರೋ ಕಂಪ್ಯೂಟರ್ ಇರ್ಬೋದು, ಆ ನಂತರ ಏನೇನೆಲ್ಲ ಚೇಂಜಸ್ ಆಗಿದೆ, ಯಾವುದರಿಂದ ಯಾವ ಥರ ಎಲ್ಲ ಯೂಸ್ ಆಗ್ತುಂಟು, ಅದರ ಬಗ್ಗೆ ಹಳೆಯ ಐಟಮ್ಗಳನ್ನ ನಾವು ಯೋಜನೆಯಲ್ಲಿ ಯೂಸ್ ಮಾಡಿರುವಂಥ ಹಳೆಯ ಐಟಮ್ಗಳನ್ನೆಲ್ಲ ನಾವಿಲ್ಲಿ ಡಿಸ್ಪ್ಲೇ ಮಾಡಿದ್ವಿ.
ಹ್ಮ್ ಹೌದು.
ಈಗ ಮೊದಲಿಗೆ ಇದು ಆ, ನಾವು ಈ ಥರದ್ದು ಸಿಸ್ಟಮ್ಗಳನ್ನು ಯೋಜನೆಯಲ್ಲಿ ಯೂಸ್ ಮಾಡ್ತಿದ್ವಿ.
ವಾವ್,
ಈ ಥರ ಇದು ಮೊನಿಟರ್.
ಇದು ಸಿಸ್ಟಮ್ ಟಿವಿನ ಮಾನಿಟರ್?
ಹಾ, ಓಕೆ.
ಓಕೆ,
ಯೋಜನೆಯಲ್ಲಿ ಅಂದ್ರೆ ಮೊದಲು ನಾವು ಹಳೆ ಟೈಮ್ ನೀವು ನೋಡಿರ್ಬೋದು, ಎಲ್ಲ ಕಡೆ ಈ ಥರದ್ದು ಮೊನಿಟರ್ ಇತ್ತು.
ಹಾ, ಓಕೆ,
ಈಗ ಈ ಥರ ಮೊನಿಟರ್ ಅನ್ನು ನಾವು ಯೂಸ್ ಮಾಡ್ತಿದ್ವಿ. ಈಗ ನೆಕ್ಸ್ಟ್ ಯಾವ ಥರ ಅಂದ್ರೆ ಈಗ ಈ ಥರ ಫ್ಲಾಟ್ ಮೊನಿಟರ್ಗೆ ಬಂದಿದೆ, ಈ ಥರ ಯೂಸ್ ಮಾಡಿದ್ವಿ.
ಡೆವಲಪ್ಡ್, ಹೌದು ಹೌದು.
ನೆಕ್ಸ್ಟ್ ಈಗ ಲ್ಯಾಪ್ಟಾಪ್ಗಳನ್ನೆಲ್ಲ ಯೂಸ್ ಮಾಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದೇ ಥರ ನಾವು ಕೆಲವೊಂದು ಇದಕ್ಕೆ ಫ್ಯಾಕ್ಸ್ಗೆಲ್ಲ ನಾವು ಫ್ಯಾಕ್ಸ್ ಮಿಷನ್ ಅನ್ನು ಯೂಸ್ ಮಾಡ್ತೀವಿ. ಈಗ ಇಲ್ಲ ಇದು. ಹಾಗಾಗಿ ಇದು ಹಳೆಯಲ್ಲಿ ಯೂಸ್ ಮಾಡಿರುವಂಥ ಫ್ಯಾಕ್ಸ್ ಮಿಷನ್ಗಳನ್ನೆಲ್ಲ ನಾವು ಇದರಲ್ಲಿ ಯೂಸ್ ಮಾಡ್ತಿದ್ವಿ.
ಇಲ್ಲ, ಹೌದು. ಹಾ
ನೆಕ್ಸ್ಟ್ ನಾವು ಮೊದಲು ನಾವು ಕಲೆಕ್ಷನ್ಗೆ ಅಂತೇಳಿ ಕಲೆಕ್ಷನ್ ಡಿವೈಸ್ ಅನ್ನು ಈ ಥರ ಡಿವೈಸ್ ಅನ್ನು ಯೂಸ್ ಮಾಡ್ತಿದ್ವಿ.
ಹಾ ಓಕೆ ಓಕೆ, ಹಾ ಹಾ ಹಾ
ಓಕೆ, ಇದರಂತೆ ಇದನ್ನು ಡೈರೆಕ್ಟ್ ನಾವು ಆ, ಯೋಜನೆ ಕಚೇರಿಯಲ್ಲಿರುವ ಸಿಸ್ಟಮ್ಗಳಿಗೆ ಕೇಬಲ್ಗಳ ಮೂಲಕ ಕನೆಕ್ಟ್ ಸದಸ್ಯರ ಏನು ಐಟಮ್ ಡೀಟೇಲ್ಸ್ಗಳೇನಿದೆ ಅದನ್ನು ಈ ಮಿಷನ್ಗೆ ಡೌನ್ಲೋಡ್ ಮಾಡಿ ಅದರಿಂದ ನಾವು ಫೀಲ್ಡ್ಗೆ ಹೋಗಿ ಸದಸ್ಯರದ್ದು ಕಲೆಕ್ಷನ್ಗಳನ್ನೆಲ್ಲ ಮಾಡ್ತಿದ್ವಿ.
ಹ್ಮ್ ಹ್ಮ್ ಹಾ ಓಕೆ ಓಕೆ, ಹಾ ಹಾ
ಓಕೆ, ಅದರ ನಂತರ ಅದರ ನೆಕ್ಸ್ಟ್ ಲೆವೆಲ್ ಇದು ಬಂತು.
ಹಾ
ಓಕೆ, ಅದರ ನೆಕ್ಸ್ಟ್ ಇದು ಬಂತು. ಇದು ಅಂದರೆ ಡೈರೆಕ್ಟ್ ಕನೆಕ್ಟ್ ಇದರ ಮೂಲಕ ಏನಿಲ್ಲ, ನಮ್ಮದು ಟೆಕ್ನಿಕಲ್ ಪ್ರೊವೈಡರ್ಗಳ ಮೂಲಕ ಡೌನ್ಲೋಡ್ ಮಾಡ್ತಿದ್ವಿ ಡೈರೆಕ್ಟ್ ಆಗಿ.
ಹಾ ಹಾ ಡೈರೆಕ್ಟ್ ಆನ್ಲೈನ್ ತರ. ಹಾ ಹಾ ಹಾ
ಓಕೆ, ಅದರ ನೆಕ್ಸ್ಟ್ ಅದರ ನೆಕ್ಸ್ಟ್ ಲೆವೆಲಲ್ಲಿ ಟ್ಯಾಬ್ಗಳು ಬಂತು.
ಹಾ ಓ ಹಾ ಹಾ
ಓಕೆ, ಇದರ ಟ್ಯಾಬಲ್ಲಿ ಸಹ ನಾವು ಸುಮಾರು ಟೈಪದ್ದು ಟ್ಯಾಬ್ಗಳಿದೆ.
ಹ್ಮ್ ಹ್ಮ್
ಮೊದಲು ನಾವು ಟ್ಯಾಬ್ ಅನ್ನು ಸ್ಟಾರ್ಟಿಗೆ ಈ ತರದ ಟ್ಯಾಬ್ ಅನ್ನು ಯೂಸ್ ಮಾಡ್ತಿದ್ವಿ. ಈ ಟ್ಯಾಬ್ ಟ್ಯಾಬ್ ಅನ್ನು ಯೂಸ್ ಮಾಡ್ತಿದ್ವಿ.
ಓಕೆ.
ಟ್ಯಾಬ್ ಒನ್ ಅಂತ ಏನ್ ಹೇಳ್ತೀವಿ, ಈ ತರ ಟ್ಯಾಬ್ ಅನ್ನು ಯೂಸ್ ಮಾಡ್ತಿದ್ವಿ.
ಹಾ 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 ಹಾ.
ಅದ್ರ ನಂತರ ಟ್ಯಾಬ್ ಅಲ್ಲಿ ಅದ್ರಲ್ಲಿ ರ್ಯಾಮ್ ಇರ್ಬೋದು, ಅದರದ್ದು ಸ್ಟೋರೇಜ್ ಎಲ್ಲ ಸ್ವಲ್ಪ ಕಡಿಮೆ ಇತ್ತು. ಈಗ ನೆಕ್ಸ್ಟ್ ಡೆವಲಪ್ ಆಗಿ ಈಗ ಇದು ಪ್ರೆಸೆಂಟ್ ಆಗಿ ಯೂಸ್ ಮಾಡ್ತಿರುವ ಟ್ಯಾಬ್ ಇದು ಟ್ಯಾಬ್ ಫೈವ್ ಅಂತ ಹೇಳ್ತೀವಿ.
ಓಕೆ.
ಓಕೆ, ಇದರಲ್ಲಿ ಕ್ಯಾಮರಾ ಇರ್ಬೋದು, ಅದರದ್ದು ಯೂಸೇಜ್ ಎಲ್ಲ ಇರ್ಬೋದು, ಇದರಲ್ಲಿ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಹಾಂ ಹಾಂ ಹೌದು, old telephone ಅಂದ್ರೆ ಫಸ್ಟ್ ಯೂಸ್ ಮಾಡ್ತಿರುವಂತ, ಹಿಂದಿನ ಕಾಲದಲ್ಲಿ ಯೂಸ್ ಮಾಡ್ತಿರುವಂತ ಟೆಲಿಫೋನ್ ಇರ್ಬೋದು.
ಜಾಸ್ತಿ ಇರುತ್ತೆ. ಇದು ಚೆನ್ನಾಗಿದೆ sir, telephone, old telephone ಚೆನ್ನಾಗಿ. ಹ್ಮ್. ಟೆಲಿಫೋನ್ ಮತ್ತಾ?
ಮಾಡಿಫೈ ಇದು ಈಗ I P phone. I P ಅಂದ್ರೆ ಇಂಟರ್ನೆಟ್ ಕನೆಕ್ಟ್ ಮಾಡಿ ಅದರಲ್ಲಿ ಯೂಸ್ ಮಾಡುವಂಥದ್ದು.
ಓಕೆ ಓಕೆ ಹಾ ಹಾ ಹಾ.
ಎಲ್ಲ ಆಫೀಸಲ್ಲಿ ನಮ್ದು ಈಗ ಇಂಟರ್ನೆಟ್ ಇರುತ್ತೆ, ಇನ್ನು ಡೈರೆಕ್ಟ್ ಇದಕ್ಕೆ ಫೋನ್ಗೆ ಕನೆಕ್ಟ್ ಮಾಡಿ ಅದರಿಂದ ಯೂಸ್ ಮಾಡ್ತಿದ್ವಿ.
ಹ್ಮ್. ಹಾ. Very nice.
ಇದು ನಮ್ದು ಸಿ ಎಸ್ ಸಿ ಸೆಂಟ್ರಲ್ಲಿ ಇರುವಂತ ಪ್ರಿಂಟರ್, ಇದು ಕಾರ್ಡ್ ಪ್ರಿಂಟರ್, ನಿಮ್ಗೆ ಗೊತ್ತಿರ್ಬೋದು. ಈ ತರದ್ದು ಏನು ಕಾರ್ಡ್ ಇರುತ್ತೆ, ಈ ತರದ್ದು ಕಾರ್ಡ್ ಪ್ರಿಂಟ್ ಮಾಡ್ಲಿಕ್ಕೆ ಯೂಸ್ ಮಾಡುವಂಥದ್ದು.
ಹಾ ಹಾ. ಓಕೆ, ಕಾರ್ಡ್ ಪ್ರಿಂಟರ್.
ಹಾ, ಎಕ್ಸಾಂಪಲ್ ಈಗ ನಾವು ಸಿ ಎಸ್ ಸಿ ಸೆಂಟ್ರಲ್ಲಿ ಪಾನ್ ಕಾರ್ಡ್ ಮಾಡ್ತೀವಿ, ಇ ಶ್ರಮ್ ಕಾರ್ಡ್ ಮಾಡ್ತೀವಿ, ಅಂತ ಕಾರ್ಡ್ಗಳನ್ನೆಲ್ಲ ಪ್ರಿಂಟ್ ಮಾಡ್ಲಿಕ್ಕೆ ಯೂಸ್ ಮಾಡುವಂತ ಕಾರ್ಡ್ಗಳಿರ್ಬೋದು.
ಹಾ. ಹ್ಮ್ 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 ಹ್ಮ್. Okay.
ಆ ಕಡೆಯಿಂದ ನೋಡ್ತಿರುವಾಗ ಟೈಪ್ ರೈಟರ್ ಇದೆ, ಹಳೆಯ ಕಾಲದ್ದು. ಹಾ ಹಾ ಅಂದ್ರೆ ನಾವು ಫಸ್ಟಿಗೆ ಲೆಟರ್ ಪ್ರಿಂಟ್ ಮಾಡಿ, ಈಗೆಲ್ಲ ಕಂಪ್ಯೂಟರ್ ಇದೆ.
Old try okay typewriter.
ಹಾ ಓಕೆ, ಹಳೆ ಇದರಲ್ಲಿ ಹಾ ಇದು ಐರಿಸ್ ಸ್ಕ್ಯಾನರ್.
Computer ಇದೆ, ಹೌದು, ಮುಂಚಿತವಾಗಿ ಕಷ್ಟ. ಸರ್ ಇದೇನು? ಐರಿಸ್ ಅಂತ. ಹಾ ಹಾ.
ಇದು ಸಿ ಎಸ್ ಸಿ ಸೆಂಟರ್ ಅಲ್ಲಿ ನಮ್ದು ಇದು I scan ಮಾಡ್ಲಿಕ್ಕೆ ಅದಕ್ಕೆ ಯೂಸ್ ಮಾಡ್ತಿದ್ವಿ.
ಓಕೆ ಓಕೆ ಹಾ.
ನಮ್ದು ಯಾವ್ದು ಇರ್ಬೋದು, ಆಧಾರದ ಏನಾದ್ರು ಕರೆಕ್ಷನ್ ಅಲ್ಲಿ ಇದ್ರೆ ಅದಕ್ಕೆ ಯೂಸ್ ಮಾಡುವಂಥದ್ದು.
ಹ್ಮ್.
ಇದು ಮೊಬೈಲ್ ಆಗ್ಲೇ ಹೇಳ್ದಾಗ ಇದು ಡೋಂಗಲ್ಸ್ ಡೋಂಗ್ ಹಾ ನಮ್ದು ಆ, ಕಾರ್ಯಕ್ಷೇತ್ರದಲ್ಲೆಲ್ಲ ಸುಮಾರು ಹತ್ತು ಸಾವಿರ ಸಿ ಎಸ್ ಸಿ ಸೆಂಟರ್ ಇದೆ.
ಹಾ. ವೈಫೈ ಕನೆಕ್ಷನ್ ಮಾಡಕ್ಕೆ. ಹಾ ಹಾ ಹಾ.
ಅಲ್ಲಿ ಎಲ್ಲ ನಮ್ಗೆ ಎಲ್ಲ ಕಡೆ ಇಂಟರ್ನೆಟ್ ಅಲ್ಲಿ ಇಲ್ಲ, ನಾವು ಅದ್ರ ಅಲ್ಲಿ ಎಲ್ಲ ಈ ತರದ್ದು ಡೋಂಗಲ್ಗಳನ್ನೆಲ್ಲ ಕೊಡ್ತಿದ್ವಿ ಯೂಸ್ ಮಾಡ್ಲಿಕ್ಕೆ.
ಹೌದು. ಎಸ್.
ಇದು micro A T M.
Micro A T M.
ಹಾ, ಅಂದ್ರೆ C S C centre ಅಲ್ಲಿ ಹಣ ಅಮೌಂಟ್ ಏನಾದ್ರು ವಿಡ್ರಾ ಮಾಡ್ಲಿಕ್ಕಿದ್ರೆ ಇದನ್ನು ಯೂಸ್ ಮಾಡ್ತಿದ್ವಿ.
Okay. ಹಾ. ಹೇಗೆ ಅಂದ್ರೆ?
ಇದರಲ್ಲಿ ನಮ್ದು ಎ ಟಿ ಎಂ ಕಾರ್ಡ್ ಅನ್ನು ಇಲ್ಲಿ ಹಾಕಿದ್ರೆ ಆಯ್ತು.
ಹಾ
ಇದನ್ನು ಅವ್ರದ್ದು ಮೊಬೈಲ್ ಇರ್ಬೋದು ಅಥವಾ ಲ್ಯಾಪ್ಟಾಪ್ ಇರ್ಬೋದು, ಅದಕ್ಕೆ ಕನೆಕ್ಟ್ ಮಾಡ್ತಾರೆ ಅಪ್ಲಿಕೇಶನ್.
ಹಾ ಹಾ. ಅಮೌಂಟ್ ಹೆಂಗ್ ಬರುತ್ತೆ ಅಂದ್ರೆ ಡೈರೆಕ್ಟ್ ಮೊಬೈಲ್ ಬರುತ್ತಾ ಅಥವಾ?
ಅಲ್ಲ, ಅಂದ್ರೆ ಇದು ಸೆಂಟ್ರಲ್ಲಿ ಅವ್ರ ಹತ್ರ ಕ್ಯಾಶ್ ಇದ್ ಇರ್ಬೇಕು. ನಾವಂದ್ರೆ ಎಲ್ಲ ದಿನ ಎಲ್ಲ ಮಾಡಿಲ್ಲ ಈಗ ಪ್ರೆಸೆಂಟ್.
ಓಕೆ ಓಕೆ ಹಾ
ಕಲೆಕ್ಷನ್ ಇರೋ ದಿವಸ ಮಾತ್ರ ಎಲ್ಲ ಮಾಡಿದ್ದಾರೆ.
ಹಾ ಹಾ ಹಾ.
ಕಲ್ ಅಂದ್ರೆ ಸಂಘ ಸದಸ್ಯರೇ ನಾವು ವಾರದಲ್ಲಿ ಒಂದು ದಿವಸ ಕಲೆಕ್ಷನ್ ಮಾಡ್ತಾರೆ, ಆ ದಿವಸ ಅದನ್ನು ಎಲ್ಲ ಮಾಡಿದ್ದಾರೆ. ಅಂದ್ರೆ ಅವ್ರ ಹತ್ರ ಹಾರ್ಡ್ ಕ್ಯಾಶ್ ಇರುತ್ತೆ.
Okay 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 ಹಾ, ಅವರೇ ಕೊಡೋದು.
C S ಹಾ ವಿಡ್ರಾಲ್ ಮಾಡ್ತಾರೆ, ನಮ್ಮಲ್ಲಿರುವ ಕ್ಯಾಶ್ನ ನಾವು ಅವರಿಗೆ ಕೊಡ್ತೀವಿ.
ಇದರಲ್ಲಿ ನಾವು ವಿತ್ಡ್ರಾ ಮಾಡ್ಕೋಬೇಕು.
ಹಾಗೆ ಹಾಗೆ
ಕೊಡ್ತೀವಿ. ವೆರಿ ನೈಸ್. ನಿಜವಾಗ್ಲೂ ಆ, ಏನು ಅಂದ್ರೆ ಕಾಲ ಬದಲಾದ ಹಾಗೆ ಆ
ಹಾಗೆ ನಮ್ಮ ಯೋಜನೆಗೆ ಈ ವರ್ಷ ಯೋಜನೆಯಲ್ಲಿ ಬಳಸ್ತಿರುವ ಸಾಫ್ಟ್ವೇರ್ ಇರ್ಬೋದು, ನಮ್ಮ ಅಂದ್ರೆ ನಮ್ಮಲ್ಲಿರುವ ಸಾಫ್ಟ್ವೇರ್ಗಳ ನಾವೇ ಡೆವಲಪ್ ಮಾಡಿ ಯೂಸ್ ಮಾಡುವಂಥ ಸಾಫ್ಟ್ವೇರ್ಗಳು. ಆ ಸಾಫ್ಟ್ವೇರ್ ಅಲ್ಲಿರುವ ಪಾರದರ್ಶಕ ಇರ್ಬೋದು, ಆಗಿ I S O ಸರ್ಟಿಫಿಕೇಟ್ ಸಿಕ್ಕಿದೆ. ಓಕೆ, ನೀವು ಇಲ್ಲಿ ನೋಡಿರ್ಬೋದು, ಇದು ಅದೇ ಸರ್ಟಿಫಿಕೇಟ್ ಅನ್ನು ನಾವಿಲ್ಲಿ ಡಿಸ್ಪ್ಲೇ ಮಾಡಿರ್ತೀವಿ.
ಇದು ನಮ್ಮ
ವೆರಿ ನೈಸ್. ನಿಜವಾಗ್ಲೂ ಆ, ಏನಂದ್ರೆ ಕಾಲ ಬದಲಾದ ಹಾಗೆ ಆ ಡಿಜಿಟಲೀಕರಣ ಕೂಡ ಬದಲಾಗ್ತಾ ಹೋಗ್ತಾ ಇರುತ್ತೆ ಖಂಡಿತವಾಗ್ಲು. ಯಾಕಂದ್ರೆ ಆ ಬದಲಾವಣೆ ನಾವೇ ಕೂಡ ನೋಡ್ತಾ ಇದ್ವಿ.
ಹೌದೌದು.
ಬದಲಾವಣೆಗೆ ಒಗ್ಗಿಕೊಂಡು ಜನರ ಸೇವೆಯನ್ನ ಮಾಡ್ತಾ ಇರುವಂತಹ dharmasthala ದ ಗ್ರಾಮಾಭಿವೃದ್ಧಿ ಯೋಜನೆಗೆ ನಮ್ಮದೊಂದು ಮತ್ತೊಂದು ಸಲಾಮನ್ನ ತಿಳಿಸುತ್ತಾ ಕ್ಯಾಮ್ರಾ ಪರ್ಸನ್ ನಿರಂಜನ್ ಜೊತೆಗೆ ನಾನು ಸಮೀಕ್ಷಲು, U plus TV Ujire.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.